ಬಿಜೆಪಿಯ ರಾಜಕೀಯ ಅಜೆಂಡಾ ನಿಚ್ಚಳವಾಗಿ ಬಯಲಾಗ್ತಾ ಇದೆ. ಒಂದು ಗಣೇಶ ವಿಸರ್ಜನೆ ಮೆರವಣಿಗೆ ಮೇಲೆ ಕಲ್ಲು ಬಿದ್ದಿರುವುದಂತೂ ಸತ್ಯ, ಅದನ್ನು ಯಾರೂ ನಿರಾಕರಿಸೋಕ್ಕಾಗಲ್ಲ. ಆದರೆ IGP ಬೋರ್ಲಿಂಗಯ್ಯನವರ ಹೇಳಿಕೆ ಪ್ರಕಾರ ಮಸೀದಿ ಕಡೆಯಿಂದ ಕಲ್ಲು ಬಂದು ಬಿದ್ದಿರ್ತಕ್ಕಂಥ ಸಾಧ್ಯತೆ ಇಲ್ಲ ಅಂತ ಅವರು ಹೇಳ್ತಾ ಇದ್ದಾರೆ. ಬಿಜೆಪಿ ಮಂಡ್ಯ ಜಿಲ್ಲೆಯ ರಾಜಕೀಯದಲ್ಲಿ ನೆಲೆಯೂರ್ಲಿಕ್ಕೆ ಗಂಭೀರವಾದಂಥ ಪ್ರಯತ್ನವನ್ನು ಪಡ್ತಾ ಇದೆ. ಜೆಡಿಎಸ್ ತನ್ನನ್ನು ತಾನೇ ಬಲಿ ಕೊಡ್ತಾ ಇದೆ ಅಥವಾ ಜೆಡಿಎಸ್ ಪಕ್ಷ ಆತ್ಮಹತ್ಯೆಯನ್ನು ಮಾಡ್ಕೊಳ್ತಾ ಇದೆ. ನಿಖಿಲ್ ಕುಮಾರಸ್ವಾಮಿ ಅವರ ಭಾಷೆಗೂ ಬಿಜೆಪಿಯ ಪ್ರತಾಪ್ ಸಿಂಹ ಅವರ ಭಾಷೆಗೂ ಏನೂ ವ್ಯತ್ಯಾಸ ಇರಲಿಲ್ಲ. ಏನು ಮದ್ದೂರಿನಲ್ಲಿ ಗಣೇಶನ ವಿಸರ್ಜನಾ ಮೆರವಣಿಗೆ ಮೇಲೆ ಕಲ್ಲು ತೂರಿದ್ರು ಅನ್ನುವಂಥ ನೆಪವನ್ನು ಇಟ್ಕೊಂಡು ಗಲಭೆ, ಧಾರ್ಮಿಕ ಅಲ್ಪಸಂಖ್ಯಾತರ ಬಾವುಟ ಮತ್ತು ಅವರ ಬಂಟಿಂಗ್ಸ್ಗಳನ್ನು ತುಳಿತಕ್ಕಂಥದ್ದು, ಮಸೀದಿ ಕಲ್ಲೊಡಿತಕ್ಕಂಥ ಕೃತ್ಯಗಳು ನಡೆದಿದ್ದಾವೆ. ಇದ್ರ ಹಿಂದೆ ಸ್ಪಷ್ಟವಾಗಿರ್ತಕ್ಕಂಥ ಒಂದು ರಾಜಕೀಯ ಅಜೆಂಡಾ ಇರುವಂಗೆ ಕಾಣಿಸ್ತಾ ಇದೆ. ಒಂದು ಗಣೇಶ ವಿಸರ್ಜನೆ ಮೆರವಣಿಗೆ ಮೇಲೆ ಕಲ್ಲು ಬಿದ್ದಿರುವುದಂತೂ ಸತ್ಯ, ಅದನ್ನು ಯಾರೂ ನಿರಾಕರಿಸೋಕ್ಕಾಗಲ್ಲ. ಆದರೆ IGP ಬೋರ್ಲಿಂಗಯ್ಯನವರ ಹೇಳಿಕೆ ಪ್ರಕಾರ ಮಸೀದಿ ಕಡೆಯಿಂದ ಕಲ್ಲು ಬಂದು ಬಿದ್ದಿರ್ತಕ್ಕಂಥ ಸಾಧ್ಯತೆ ಇಲ್ಲ ಅಂತ ಅವರು ಹೇಳ್ತಾ ಇದ್ದಾರೆ. ಅದರರ್ಥ ಕಲ್ಲು ಬೇರೆ ಇನ್ನೊಂದು ಕಡೆಯಿಂದ ಬಂದು ಬಿದ್ದಿದೆ. ಆದ್ದರಿಂದ ನಾವೇನು ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ಎಲ್ಲಿಂದ ಕಲ್ಲು ಬಂದು ಬಿದ್ದಿದೆ, ಯಾರು ಹೊಡೆದ್ರು, ಅದರಿಂದ ಇರ್ತಕ್ಕಂಥ ಹುನ್ನಾರ ಮತ್ತು ಸಂಚು ಏನು ಅನ್ನುವಂಥದ್ದನ್ನು ತನಿಖೆ ಮಾಡಬೇಕು. ತಪ್ಪಿತಸ್ಥರ ಮೇಲೆ ಕಠಿಣಾತಿ ಕಠಿಣವಾದ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತೇಳಿ ಮೊದಲನೇದಾಗಿ ಒತ್ತಾಯಿಸ್ತಾ ಇದ್ದೀವಿ. ಆದರೆ ಇದರ ಆಚೆಗೆ ಆ ಕಲ್ಲು ತೂರಿದ ಪ್ರಕರಣ, ಆ ಹಿನ್ನೆಲೆ ಒಳಗಡೆ ಉಂಟಾದಂಥ ಗಲಭೆಯನ್ನು ಬಳಸ್ಕೊಂಡು ಬಿಜೆಪಿ ಮಂಡ್ಯ ಜಿಲ್ಲೆಯ ರಾಜಕೀಯದಲ್ಲಿ ನೆಲೆಯೂರ್ಲಿಕ್ಕೆ ಗಂಭೀರವಾದಂಥ ಪ್ರಯತ್ನವನ್ನು ಪಡ್ತಾ ಇದೆ. ಕೆರಗೋಡಲ್ಲಿ ಬಿಜೆಪಿಯವರು ಪ್ರಯತ್ನ ಪಟ್ಟರು, ಶ್ರೀರಂಗಪಟ್ಟಣದಲ್ಲಿ ಬಿಜೆಪಿಯವರು ಪ್ರಯತ್ನ ಪಟ್ಟರು, ನಾಗಮಂಗಲದಲ್ಲಿ ಬಿಜೆಪಿ ಪ್ರಯತ್ನ ಪಟ್ಟರು, ಈಗ ಮದ್ದೂರಿನಲ್ಲಿ ಬಿಜೆಪಿಯವರು ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ಆ ಒಂದು ಸಣ್ಣ ಘಟನೆ ಆದ ತಕ್ಷಣ ಬಿಜೆಪಿಯ ವಿರೋಧ ಪಕ್ಷದ ನಾಯಕರಿಂದ ಶುರು ಮಾಡಿ, ಮಾಜಿ ಸಂಸದರಿಂದ ಶುರು ಮಾಡಿ, ಇಲ್ಲಿ ಮಂಡ್ಯ ಜಿಲ್ಲೆಯ 7 ವಿಧಾನಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದಂಥ ಪರಾಜಿತ ಅಭ್ಯರ್ಥಿಗಳೆಲ್ಲರೂ ಕೂಡ ಬಂದು ಆ ಪ್ರತಿಭಟನೆಯಲ್ಲಿ, ಗಲಭೆನಲ್ಲಿ ಭಾಗವಹಿಸ್ತಾರೆ ಅಂತ ಹೇಳಿದ್ರೆ ಬಿಜೆಪಿಯ ರಾಜಕೀಯ ಅಜೆಂಡಾ ನಿಚ್ಚಳವಾಗಿ ಬಯಲಾಗ್ತಾ ಇದೆ. ಬಿಜೆಪಿ ತನ್ನ ನೆಲೆಯನ್ನು ಕಂಡುಕೊಳ್ಳಲಿಕ್ಕೆ ಜೆಡಿಎಸ್ ತನ್ನನ್ನು ತಾನೇ ಬಲಿ ಕೊಡ್ತಾ ಇದೆ ಅಥವಾ ಜೆಡಿಎಸ್ ಪಕ್ಷ ಆತ್ಮಹತ್ಯೆಯನ್ನು ಮಾಡ್ಕೊಳ್ತಾ ಇದೆ. ಬಿಜೆಪಿ ಮಂಡ್ಯ ಜಿಲ್ಲೆಯಲ್ಲಿ ಬೆಳೆಯುವುದು ಅಂತ ಹೇಳಿದ್ರೆ ಮಂಡ್ಯ ಜಿಲ್ಲೆಯ ಜೆಡಿಎಸ್ ಅಸ್ತಿತ್ವವನ್ನು ನಾಶ ಮಾಡ್ತಕ್ಕಂಥದ್ದು. ಜೆಡಿಎಸ್ನ ಮತ ಬೇಸ್ ಏನಿದೆ, JDSನ ಬೆಂಬಲಿಗರೇನಿದ್ದಾರೆ, ಅವರು ಸಂಪೂರ್ಣವಾಗಿ ಇವತ್ತು ಸಂಘ ಪರಿವಾರ ಆಗ್ತಾ ಇದ್ದಾರೆ. ಕೇಸರಿ ಧ್ವಜವನ್ನು ಹಿಡ್ಕೊಂಡು, ಕೇಸರಿ ಶಾಲುಗಳನ್ನು ತೊಟ್ಕೊಂಡು ನಿನ್ನೆಯ ಗಲಭೆ, ಇವತ್ತಿನ ಬಂದ್ ಮತ್ತು ಗಲಾಟೆಗಳಲ್ಲೆಲ್ಲ ಭಾಗವಹಿಸ್ತಾ ಇರ್ತಕ್ಕಂಥ ಅತಿ ಹೆಚ್ಚಿನ ಯುವಕರು JDS ಪಕ್ಷದ ಬೆಂಬಲಿಗರಾಗಿದ್ದಾರೆ. ಅಂದರೆ JDSನ ನೆಲೆಯನ್ನು BJP ಅತಿಕ್ರಮಿಸ್ತಾ ಇದೆ. ಇದಕ್ಕೆ ನಿಖಿಲ್ ಕುಮಾರಸ್ವಾಮಿ ಮತ್ತು ಕುಮಾರಸ್ವಾಮಿ ಅವರು ಅವಕಾಶ ಕೊಡ್ತಾ ಇದ್ದಾರೆ. ಮಂಡ್ಯ ಜಿಲ್ಲೆಯಲ್ಲಿ ಕಾಂಗ್ರೆಸ್ ವರ್ಸಸ್ BJP ಅನ್ನುವಂಥ ರಾಜಕೀಯ ವಾತಾವರಣವನ್ನು ಸೃಷ್ಟಿ ಮಾಡಬೇಕು ಅಂತೇಳಿ ಏನು BJP ಪ್ರಯತ್ನ ಪಡ್ತಾ ಇದೆಯೋ ಅದರಲ್ಲಿ BJP ಯಶಸ್ವಿ ಆಗೋ ಕಡೆಗೆ ಹೆಜ್ಜೆ ಇಕ್ತಾ ಇದೆ. BJPಯ ಸಂಚು ಮತ್ತು ಹುನ್ನಾರಗಳಿಗೆ JDS ಬಲಿಯಾಗ್ತಾ ಇದೆ. ನಿನ್ನೆ ಕೂಡ ಮದ್ದೂರಿನಲ್ಲಿ ನಡೆದಂಥ ಪ್ರತಿಭಟನೆಯ ಸಂದರ್ಭದಲ್ಲಿ ನಿಖಿಲ್ ಕುಮಾರಸ್ವಾಮಿಯವರ ಭಾಷೆಗೂ BJPಯ ಪ್ರತಾಪ್ ಸಿಂಹ ಅವರ ಭಾಷೆಗೂ ಏನೂ ವ್ಯತ್ಯಾಸ ಇರಲಿಲ್ಲ. ನಿಖಿಲ್ ಕುಮಾರಸ್ವಾಮಿ ಸಂಘ ಪರಿವಾರದ ಸನಾತನಿಗಳ ಥರನೇ ಮಾತಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಕರ್ನಾಟಕದಲ್ಲಿ ಮೂರನೇ ಜಾತ್ಯತೀತ ಒಂದು ಶಕ್ತಿಯನ್ನು ನಾಶ ಮಾಡಲಿಕ್ಕೆ ಸ್ವತಃ ಪ್ರಯತ್ನ ಪಡ್ತಾ ಇದ್ದಾರೆ. JDS ಪಕ್ಷ ಒಂದು ಆತ್ಮಹತ್ಯೆ ರಾಜಕಾರಣವನ್ನು ಮಾಡ್ತಾ ಇದೆ. JDS ನಾಶ ಆಗೋದು ಮಾತ್ರ ಅಲ್ಲ, ಮಂಡ್ಯ ಜಿಲ್ಲೆಯ ಜಾತ್ಯತೀತ ಪರಂಪರೆ ನಾಶ ಆಗುತ್ತೆ, ಮಂಡ್ಯ ಜಿಲ್ಲೆಯ ಸೌಹಾರ್ದತೆ ನಾಶ ಆಗುತ್ತೆ. ಮಂಡ್ಯ ಜಿಲ್ಲೆಯ ಸೌಹಾರ್ದತೆ, ಜಾತ್ಯತೀತ ಪರಂಪರೆಯನ್ನು ನಾಶ ಮಾಡಿ ಇಲ್ಲೊಂದು ಕೋಮುವಾದಿ ರಾಜಕಾರಣಕ್ಕೆ ಅಡಿಗಲ್ಲಿಡಬೇಕು ಅನ್ನುವಂಥದ್ದೇ BJPಯ ಹುನ್ನಾರ. ಈ ಬ್ಯಾಕ್ಗ್ರೌಂಡಲ್ಲಿ ನಾವು ಮದ್ದೂರಿನಲ್ಲಿ ನಡೆದಿರ್ತಕ್ಕಂಥ ಗಲಾಟೆಯನ್ನು, ಕೆರಗೋಡಲ್ಲಿ ನಡೆದಂಥ ಧ್ವಜದ ಗಲಾಟೆಯನ್ನು, ಶ್ರೀರಂಗಪಟ್ಟಣದಲ್ಲಿ ನಡೆದಂಥ ಮಸೀದಿ ಗಲಾಟೆಯನ್ನು, ನಾಗಮಂಗಲದಲ್ಲಿ ನಡೆದಂಥ ಗಣೇಶನ ಗಲಾಟೆಯನ್ನು ನೋಡಬೇಕಾಗಿದೆ. ರಾಜಕೀಯದಿಂದ ಆಚೆಗೆ ಮಂಡ್ಯ ಮದ್ದೂರಿನಲ್ಲಿ ನಡೆದಂಥ ಗಲಭೆಗಳು ಕೇವಲ ಆಕಸ್ಮಿಕ ಅಲ್ಲ, ಸ್ಪಷ್ಟ ರಾಜಕೀಯ ಅಜೆಂಡಾದ ಭಾಗವಾಗಿ ನಡೆದಿದ್ದಾವೆ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದೆ.